ಎಲ್ಲ ಸೇರಿರುವಂಥ ಮಗಳ ಒಂದು ಹೋರಾಟ ಪರವಾಗಿ ಹೋರಾಟಗಾರರಿಗೆ, ಎಲ್ಲ ಅಣ್ಣಂದ್ರಿಗೆ, ಹಾಗೆ ಅಕ್ಕಂದ್ರಿಗೆ, ಮಕ್ಕಳಿಗೆ, ಹಾಗೆ ವೇದಿಕೆಯಲ್ಲಿರುವಂಥ ಎಲ್ಲ ನನ್ನ ಅಣ್ಣಂದಿರಿಗೆ, ಹಾಗೆ ಅಕ್ಕನವರ ಪ್ರಸನ್ನ ಅಕ್ಕನಿಗೂ ವಂದಿಸುತ್ತಾ, ಮಗುವಿಗೆ ಸೌಜನ್ಯಲಿಗೆ ಏನಾಗಿದೆ ಅನ್ನುವಂಥ ಎಲ್ರಿಗೂ ಗೊತ್ತು. 11 ವರ್ಷದಿಂದ ಹೋರಾಟ ಮಾಡ್ತಾ 12 ವರ್ಷಕ್ಕೆ ನಾವು ಕಾಲು ಇಟ್ಟಿದ್ದೇವೆ. ಆದರೂ ಕೂಡ ನಮಗೆ ನ್ಯಾಯ ಸಿಗಲಿಲ್ಲ. ನನಗೆ ಒಂದು ನ್ಯಾಯ ಮಾತ್ರ ಬೇಕಿತ್ತು. ಒಂದು ಮಗುವಿಗೆ ಅಷ್ಟೊಂದು ನೋವು ತಿಂದು ಒಂದು ಪ್ರಾಣ ಬಿಡುವಾಗ ನಾವು ಹೆತ್ತು ಹೊತ್ತು ಸಾಕಿ ಸಲಹಿದ ತಾಯಂದ್ರಿಗೆ ಬೇರೆ ಏನು ಕಾಣುವುದಿಲ್ಲ, ನನ್ನ ಮಗಳಿಗೆ ನ್ಯಾಯ ಬೇಕು ಅನ್ನೋ ಒಂದು ಮಾತ್ರ ನಮಗೆ ನೆನಪಾಗುತ್ತೆ. ಎಲ್ರಿಗೂ ಒಂದು ಹೋರಾಟದ ಕಿಚ್ಚು ಏನಂದ್ರೆ, ಆ ಸೌಜನ್ಯ ಅಂತ ಒಂದು ಮಗು ಎಷ್ಟು ನೋವು ತಿನ್ಬಹುದು ಅಲ್ಲ, ಅವ್ರ ಹತ್ರ ಕೈ ಮುಗಿದು ಎಷ್ಟು ಹೊತ್ತು ಕೈ ಮುಗಿದು ಕೇಳ್ತಿರ್ಬೋದು, ನನ್ನನ್ನು ಬದುಕಿಸಿ, ನನ್ನನ್ನು ಏನ್ ಮಾಡಬೇಡಿ ಅನ್ನುವಂಥದ್ದೊಂದು ಮಾತು ಕೂಡ ಆ ಮಗು ಕೇಳಿರಬಹುದು. ಇದು ತಾಯಂದ್ರಿಗೆ ಖಂಡಿತ ಗೊತ್ತಿರುತ್ತೆ. ಆ ಮಗು ಇವಾಗ ನಾವು ಪೊಳಲಿಯಿಂದ ಕಟೀಲಿಗೆ ಪಾದಯಾತ್ರೆಯಾಗಿ ಬಂದಿದ್ದೇವೆ. ಕಟೀಲಿನಲ್ಲಿ ಕೂಡ ಅವರು ಇಬ್ರು ಅಮ್ಮಂದ್ರೆ ಹೇಳಿದ್ರು, ಆ ಮಗು ಒಂದು ಬದುಕಲಿಕ್ಕೆ ಎಷ್ಟು ಅವ್ರ ಹತ್ರ ಬೇಡ್ಕೊಂಡಿರಬಹುದು, ನನ್ನನ್ನು ಬದುಕಿಸಿ ಏನು ಮಾಡಬೇಡಿ ಅನ್ನುವಂಥದ್ದೊಂದು ಮಾತು ಆ ಮಗು ಕೇಳಿರಬಹುದು ಅಂತ ಅಮ್ಮ ನಮ್ಮ ಹತ್ರ ಹೇಳಿದ್ದಾರೆ. ನನಗೆ ಕೂಡ ಅದೇ ದಿನಪ್ರತಿ ನನಗೆ ಏನು ನೆನಪಿಗೆ ಬರುವುದಿಲ್ಲ, ನನ್ನ ಮಗು ಎಷ್ಟು ದುಃಖದಿಂದ ಒಂದು ಪ್ರಾಣ ಬಿಟ್ಟಿರಬಹುದು ಅನ್ನುವಂಥದ್ದು ಮಾತ್ರ ನನಗೆ ನೆನಪು ಬರುತ್ತೆ. ಅದಕ್ಕೋಸ್ಕರ ನಾನು ನನ್ನ ಮಗುವಿಗೆ ನ್ಯಾಯ ಬೇಕು. ಅಲ್ಲಿ ಎಷ್ಟೋ ಮಕ್ಕಳನ್ನು ಇದೇ ರೀತಿ ಕೊಂದು ತಿಂದು ಹಾಕಿದ್ದಾರೆ, ಆ ಮಕ್ಕಳಿಗೂ ಕೂಡ ನ್ಯಾಯ ಬೇಕು ಅನ್ನುವಂಥದ್ದು ನನ್ನದು ಹೋರಾಟ. ನಮಗೆ ನನ್ನ ಮಗಳ ಒಂದು ನೋವು ನನಗೆ ಗೊತ್ತಿರುತ್ತೆ. ಆದರೂ ಆ ಪದ್ಮಲತಾ ಮಗು ಕೂಡ ಅದೇ ರೀತಿ 45 ದಿವಸ ಆ ಮಗು ದಿನಾಪ್ರತಿ ಎಷ್ಟು ನೋವು ತಿನ್ನಬಹುದು ಅಂತ ನಾನು ಅದು ಕೂಡ ಮಾತು ಮನೆಯಲ್ಲಿ ಹೇಳ್ತಾ ಇರ್ತೇನೆ. ಆ ಮಗು 40 ದಿವಸ ಒಂದು ನೋವು ತಿನ್ನಬಾರ್ದೆ, ನನ್ನ ಮಗು ಒಂದು ದಿನದಲ್ಲಿ ಅಷ್ಟು ಜನ ಸೇರಿ ಕಚ್ಚಿ ತಿನ್ನುವಂತ ಹೊತ್ತಿನಲ್ಲಿ ಎಷ್ಟು ದೇವರನ್ನು ದೈವಗಳನ್ನು ಬೇಡ್ತಿರಬಹುದು. ಅವಳು ನಂಬಿರುವಂತ ಆ ಚಾಮುಂಡೇಶ್ವರಿಯನ್ನು ಕೂಡ ನಮ್ಮ ಮನಸ್ಸಿನಲ್ಲಿ ಚಾಮುಂಡಿ ನನ್ನನ್ನು ಕಾಪಾಡಂತ ಬೇಡ್ತಿರುವುದು. ಆದ್ರೂ ಆ ದೈವ ದೇವರುಗಳು ಅವರನ್ನು ಕಾಪಾಡಲಿಲ್ಲ.
ಏಕೆಂದ್ರೆ ಇವರು ಮಾಡಿದ ಪಾಪದ ಕರ್ಮಗಳೆಲ್ಲ ಹೊರಗಡೆ ಬರಬೇಕು ಅನ್ನುವಂಥದ್ದು. ನನ್ನ ಮಗಳು ಬಲಿಯಾದ್ಲು. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದಂತ ಮಗು ಎಲ್ಲ ಇಡೀ ದೇಶಕ್ಕೆ ಮಾದರಿಯಾಗಿದ್ದಾಳೆ. ಅವಳಿಂದ ಇನ್ನು ಎಷ್ಟೋ ಹೆಣ್ಮಕ್ಳ ಒಂದು ಜೀವ ಉಳಿದಿದೆ ಅನ್ನುವಂಥದ್ದು ನನಗೆ ಸಂತೋಷವಾಗುತ್ತೆ. ಮಗಳ ಜೀವ ಇನ್ನೂ ವಾಪಸ್ ಬರೋದಿಲ್ಲ. ಎಲ್ಲರೂ ಹೇಳ್ತಾ ಇದ್ದಾರೆ, ನಿಮ್ಮ ಮಗಳು ನಿಮ್ಮ ಹೊಟ್ಟೆಯಿಂದ ಮಾತ್ರ ಬಂದಿದ್ದಾಳೆ, ನಿಮಗೆ ಒಂದು ಅವಳು ಜನ್ಮ ಕೊಟ್ಟಿದ್ದಾಳೆ ಅಷ್ಟೇ, ಅದು ದೇಶಕ್ಕೆ ಇಡೀ ಅವಳು ದೇವಿಯಾಗಿ ನಮಗೆ 11 ವರ್ಷದಿಂದ ಅಣ್ಣ ಪಾಠ ಮಾಡ್ತಾ ಬಂದಿದ್ದಾರೆ, ದೇವಿ ಸೌಜನ್ಯ ಅಂತ. ನಮಗೆ ನಮ್ಮ ಮನೆ ಪಕ್ಕದ, ನಾನು ಬೆಳ್ತಂಗಡಿ ಸಭೆಯಲ್ಲಿ ಕೂಡ ಅವರ ಹೆಸರು ಹೇಳಿದ್ದೇನೆ. ಇದೇ ನೇಮಣ್ಣಗೌಡರ ಮಗ ಮಂಜುನಾಥ ಎಂಬ ಒಬ್ಬ ನನಗೆ ತಮ್ಮ ಆಗಬೇಕು. ಅವನು ಮೊನ್ನೆ ಹೇಳ್ತಾ ಇದ್ದಾನಂತೆ, ಬೇವರ್ಸಿಲೆ ಆಗ್ಲಿಲ್ಲ ಎಂಕ್ಲೆ ಡಬ್ಬಿ ಮತ್ತೊಂದು ಕಾಸು ಮಲ್ತಿ ಅಂದ್ ಪಂಡೊಂದಲ್ಲಿ ನಂಬೆ ಮಂಜು ಎಂಕ್ಲ ಸಭೆಕ್ ಬಲ ನಿಕ್ಲ ರಡ್ಡು ಜೋಕುಲುಲ್ಲ ಈ dharmastala ಅತ್ಯಾಚಾರಗ್ಲಟ್ಟು ಉಂತುದು ಅಲ್ಲ ಪಾತರ್ನ ತಂಬೆ ಬಲ ಇದೆ. ನಾನು ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೇನೆ, ಅವನು ನಮ್ಮ ಸಭೆಗೆ ಬಂದು ನಮ್ಮ ಅಣ್ಣನವರ ಮುಂದೆ ಹೇಳ್ಬೇಕು. ತುಂಬಾ ಅವರ ಅತ್ಯಾಚಾರಿಗಳ ಜೊತೆ ನಿಂತು ತುಂಬಾ ಬೊಗಳ್ತಾ ಇದ್ದಾನೆ. ನಾನು ಅಣ್ಣನ ಹತ್ರ ಹೇಳ್ಬೇಕು, ಅಣ್ಣ ನೀವು ಎರಡು ಮಾತು ಕೂಡ ಅವನಿಗೆ ಈ ರೀತಿ ಬೈಬೇಕು ಅನ್ನುವಂಥದ್ದು ಮಾತು ಹೇಳ್ತಾ ಇರ್ತೇನೆ. ನನಗೆ ನ್ಯಾಯ ಬೇಕು. ಆದ್ರೆ ಆ ರಾಕೇಶ್ ಶೆಟ್ಟಿ ಒಬ್ಬ ನಮ್ಮ 3-4 ಜನದೊಂದು ನಮಗೆ ಏನೇನು ಬೈತಾ ಇರ್ತಾನೆ. ಅದು ಆ dharmastalaದಿಂದ ಖಜಾನೆಯಿಂದ ನಮ್ಗೆಗೋಸ್ಕರ ಮಾತ್ರ ಹಣ ಹೋಗಿದೆ. ಇನ್ನೊಂದಿನ ನನ್ನ ತಮ್ಮನಾದ ವಿಠಲಗೌಡನಂದು ಮಾಡ್ಲಿಕ್ಕೆ ಉಂಟಂತೆ. ಅವನ ಏನೋ ಒಂದು ಮಾಡ್ಲಿಕ್ಕೆ ಇದೆಯೋ, ಅವನಿಗೆ ಖಜಾನೆ ಹೋಗ್ಲಿಲ್ಲ, ಹೋದ್ಮೇಲೆ ಏನು ಮಾಡ್ತೇನಂತ ಹೇಳಿದ್ದಾನೆ. ನೋಡುವ ಏನ್ ಮಾಡ್ತಾನೆ. ನಾವು ಏನು ಅವನು ನಮಗೆ ಬೈದ್ರು ಕೂಡ ನಮ್ಮ ನಂಬಿರುವಂತ ಉಳ್ಳಾಲ್ತಿಯ ಪಾದಕ್ಕೆ ನಾನು ಅರ್ಪಿಸುತ್ತೇನೆ. ನನಗೆ ಆ ದೈವ ದೇವರುಗಳು ಖಂಡಿತವಾಗಿ ನ್ಯಾಯ ತೆಗೆದು ಕೊಡುತ್ತಾರೆ ಅನ್ನುವಂಥದ್ದನ್ನು ಮಾತು ಹೇಳುತ್ತಾ ನಾನು ಎಷ್ಟೊತ್ತು ನಾನು ಮಾತಾಡೋದಿಲ್ಲ, ಇನ್ನೂ ಜನ ಮಾತಾಡ್ಲಿಕ್ಕಿದ್ದಾರೆ. ನಾನು ಇವತ್ತು ನಿಮ್ಮ ಹತ್ರ 11 ವರ್ಷದಿಂದ ನಾನು ನ್ಯಾಯ ಬೇಡ್ತಾ ಇದ್ದೇನೆ. ಪೊಲೀಸ್ಗಳ ಹತ್ರ ನೀವು ಕೂಡ ನಮಗೆ ಸಹಕಾರ ಕೊಡಬೇಕು. ನೀವು ಒಟ್ಟು ಸೇರಿ ನನಗೆ ನ್ಯಾಯ ತೆಗೆದುಕೊಡಿ. ನಾನು ಇವತ್ತು ಪೊಲೀಸ್ನ ಹತ್ರ ಕೂಡ ನಾನು ಕೈ ಮುಗಿದು ಕೇಳ್ತಾ ಇದ್ದೇನೆ, ಎಲ್ಲರೂ ಸೇರಿ ನನಗೆ ನ್ಯಾಯ ಮಾತ್ರ ಕೇಳ್ತಾ ಇದ್ದೇನೆ. ನನ್ನ ಮಗುವಿನ ಒಂದು ಜೀವ ಕೇಳ್ತಿಲ್ಲ, ನ್ಯಾಯದ ಭಿಕ್ಷೆ ಕೇಳ್ತಾ ಇದ್ದೀನಿ, ನ್ಯಾಯ ಕೊಡಿ.
ಈರ್ನ ಮಗಳಿನ ನ್ಯಾಯಗ್ ಸದಾ ಎಂಕ್ಲು ಪದಿ ಜವನೆರು ಬೆಂಬಲ ಆದುಲ್ಲ, ನನ್ನ ದುಂಬುಗುಲ ಬೆಂಬಲ ಕೊರ್ಪ ಪನ್ಪಿನ ಪಾತೆರನ್ನು ಕೊರಂದು ವಿಠಲ್ ಗೌಡ್ರೆನ ಅಲ್ತ ವ್ಯಾಪಾರಗ್ Dharmastala ದಾಕ್ಲೆ ತೊಂದರೆ ಪಾಡ್ದಿ ಆರಿ ಇತ ನಿಡ್ಲೆಡು ವ್ಯಾಪಾರ ಮಲ್ತೊಂದುಲ್ಲೆರಿ. ನನ್ನ ದುಂಬುಗು ಅರೆನು ಮುಂತು ಬೆರಿ ಬತ್ತೋಡಂಡ ನಿಡ್ಲೆ ಗ್ರಾಮದ ಜವನರನ್ನು ದಾಂಟದು ಧರ್ಮೋದ್ಯಮಿಲು ಬರಡು ಪನ್ಪಿನ ಪಾತೆರನ್ನು ಅಕ್ಲಿಗೆ ಈ ಸಭೆತ್ತ ಮುಖಾಂತರ ಎಚ್ಚರಿಕೆಯನ್ನು ಕೊರಂದು ನಿಡ್ಲೆನು ದಾಟದು ನಿಡ್ಲೆದ ಜವನರನ್ನು ದಾಂಟದ ಅಕ್ಲಿ ಬೆರಿ ಪತ್ತೆರ ಪ್ರಯತ್ನ ಮನ್ಪುಲಿ ನಿಕ್ಲೆರ್ದು ಒವ್ವೇ ಅಪಪ್ರಚಾರ ಮಂತುಲ್ಲ ಈ ನಿಡ್ಲದ ಜವನರು ಸೌಜನ್ಯನ ಇಲ್ಲದಕ್ಲೆಂದು ಬುಡ್ದು ಕೊರ್ಪು ಜಪನ್ಪಿ ಪಾತೆರನ್ನು ಪನೊಂದು ನನ್ನ ದುಂಬು.